ಈ ಅಡಿಕೆ ಬೆಳೆಗಾರರಿಗೆ ಬರುವಂತ ಸಮಸ್ಯೆಗಳನ್ನ ಒಂದು ತೋಟದಲ್ಲಿ ಪ್ರಾಯೋಗಿಕವಾಗಿ ಏನೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದಾರೆ, ಅದರ ಮೂಲ ಕಾರಣ ಏನು ಅಂತಕ್ಕಂಥದ್ದನ್ನ ನಾವು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತು ತೋಟದಲ್ಲಿ ಪಾಠ ಅಂತಕ್ಕಂಥ ಒಂದು ಕಾರ್ಯಕ್ರಮದಡಿ ಇವತ್ತು ನಾನಿಲ್ಲಿ ಬಂದಿದ್ದೀನಿ. ನಮ್ಮ ರೈತರು ನನ್ನ ಜೊತೆ ಇದ್ದಾರೆ, ಆತ್ಮೀಯರು ಜೊತೆಲಿದ್ದಾರೆ. ಸೊ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ಅವರೇ ಹೇಳಿ, ನಂತರ ನಾನು ಅದಕ್ಕೆ ಮೂಲ ಕಾರಣ ಏನಂತಕ್ಕಂಥದ್ದು ಹೇಳ್ತೀನಿ. ಸರ್, ನಿಮ್ಮನ್ನ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ವಿನಯ್ ಗೌಡ ಅಂದ್ಬಿಟ್ಟು, ಕಳಲ್ಘಟ್ಟ ಗ್ರಾಮ, ನೆಲಮಂಗಲ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು. ನಮ್ಮ ತೋಟದ
ಏನ್ ಸಮಸ್ಯೆಗಳಿದೆ ಸರ್ ನಿಮ್ ತೋಟದಲ್ಲಿ?
ಈ ಥರ ಗಮ್ ಬ್ಲೀಡಿಂಗ್ ಇದೆ, ಮತ್ತೆ ಗರಿ ಕಟ್ಟಾಗ್ತಿದೆ, ಅರಳುದ್ರುತ್ತಿದೆ,
ಹಾ ಹಾ ಹಾ
ಇಂಪ್ರೂವ್ಮೆಂಟ್ ಕಡಿಮೆ ಇದೆ.
ಇಂಪ್ರೂವ್ಮೆಂಟ್ ಸ್ವಲ್ಪ ಕಮ್ಮಿ ಇದೆ.
ಕಡಿಮೆ ಇದೆ. ಹೌದಾ? ಎಷ್ಟು ವರ್ಷದ ಮರ ಇದು?
ಇದು 5 ತುಂಬಿ 6 ವರ್ಷ ನಡೀತಾ ಇದೆ.
6 ವರ್ಷ ನಡೀತಾ ಇದೆ. ಓಕೆ ಓಕೆ, ಇವತ್ತು ನಾನು ಏನು ಇವರು ಹೇಳಿದ್ರು, ಈ ವಿಚಾರಗಳನ್ನ ಯಾವ ರೀತಿ ಇದಕ್ಕೆ ಮೂಲ ಕಾರಣ ಏನು ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಏನೋ ಒಂದು ಸಮಸ್ಯೆ ಇರಲೇಬೇಕು. ಆ ಸಮಸ್ಯೆ ಇದ್ರೆ ಮಾತ್ರನೇ ನಮಗೆ ಈ ತರ ಕಾಣಿಸ್ಕೊಳ್ತಕ್ಕಂಥದ್ದು. ಇಲ್ಲಿ ಹೇಳೋದಾದ್ರೆ ನೋಡಿ, ಯಾವುದೇ ಬೆಳೆ ಆದ್ರೂ ಮಣ್ಣೇ ಮೂಲ. ಮಣ್ಣು ಸರಿ ಇದ್ರೆ ಬೆಳೆನೂ ಸರಿ ಇರ್ಬೇಕಲ್ವಾ? ಹೌದಲ್ವಾ? ಸೊ ಇಲ್ಲಿ ಬೆಳೆಯಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಯಾಕೆ ವ್ಯತ್ಯಾಸ ಅಂತಕ್ಕಂಥದ್ದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಹೌದಲ್ವಾ?
ಹೌದು.
ಸೊ ಅದರಿಂದ ಈ ಬೆಳೆಯಲ್ಲಿ ಏನು ವ್ಯತ್ಯಾಸ ಆಗಿದೆ, ಅದಕ್ಕೆ ಕನೆಕ್ಷನ್ ಏನು, ಒಳಗಡೆ ಏನಾಗಿರಬಹುದು ಅಂತಕ್ಕಂಥದ್ದು ನೋಡಿದ್ರೆ ನಾವಿಲ್ಲಿ ಮಣ್ಣನ್ನ ಮೊದಲು ನೋಡ್ಬೇಕಾಗಿದೆ. ಯಾಕಂದ್ರೆ ಎಲ್ಲಾ ಸಕಲ ಸಂಪನ್ಮೂಲಗಳು ಮಣ್ಣಿಂದನೇ ಬರ್ತಕ್ಕಂಥದ್ದು, ಹೌದಲ್ವಾ?
ಹೌದು.
ಸೊ ಅದರಲ್ಲಿ ಅಡಿಕೆ ಇಲ್ಲಿ ಮರ ಆರೋಗ್ಯವಾಗಿದ್ರೆ ಬೆಳೆ ಚೆನ್ನಾಗಿ ಬರ್ತದೆ. ಮಣ್ಣು ಆರೋಗ್ಯವಾಗಿರ್ಬೇಕು ತಾನೆ? ಮಣ್ಣು ಆರೋಗ್ಯವಾಗಿದ್ರೆ ಸೊ ಬೆಳೆನೂ ಆರೋಗ್ಯವಾಗಿರ್ತದೆ. ಹಾಗಾದ್ರೆ ಮಣ್ಣು ಆರೋಗ್ಯವಾಗಿ ಇದೆಯೋ ಇಲ್ವೋ ಅಂತ ನೋಡೋದು ಹೆಂಗೆ ಅಂತ ನೋಡಿದಾಗ ನಾವಿಲ್ಲಿ pH ಮೀಟರ್ನ ಇಟ್ಟು ನಿಮ್ಮ ಮಣ್ಣನ್ನ ನಾವು ಚೆಕ್ ಮಾಡ್ತಾ ಇದ್ರೆ ನೋಡಿ, ಇಲ್ಲಿ ಸುಮಾರು pH ಅಂತಕ್ಕಂಥದ್ದು 4.5 ಇದೆ.
ಐದು.
4.5,
ಅದೆಷ್ಟು ಎಷ್ಟಿರ್ಬೇಕು ಸರ್ ಅದು?
4.5 ಅಂತಂದ್ರೆ ಆಮ್ಲೀಯ ಮಣ್ಣು ಅಂತ ಹೇಳ್ತಾರೆ. ಎಂತ ಮಣ್ಣು?
ಆಮ್ಲೀಯ.
ಅಸಿಡಿಕ್ ಸಾಯಲ್, ಹುಳಿ ಮಣ್ಣು. ಅರ್ಥ ಆಯ್ತಾ? ಆ ಹುಳಿ ಮಣ್ಣು ಏನ್ ಮಾಡ್ತದೆ ಅಂತಂದ್ರೆ, ಇಲ್ಲಿ ಸಾಕಷ್ಟು ತ್ಯಾಜ್ಯಗಳು ನೋಡಿ ಹಾಕಿದಿರಿ ನೀವು, ಇಲ್ದೇ ಇಲ್ಲ, ಆಹಾರ ಇದೆ, ಇದ್ರೂ ಸಹ ಆ ಪೋಷಕಾಂಶಗಳನ್ನ ತಗೊಳಕ್ ಬಿಡಲ್ಲ.
ಲಾಕ್ ಮಾಡ್ತದೆ, ಪೋಷಕಾಂಶಗಳನ್ನ ಬೇರ್ಗೆ ತಗೊಳ್ಳಿಕ್ಕೆ ಬಿಡಲ್ಲ. ಯಾವಾಗ ಬೇರ್ಗೆ ತಗೊಳ್ಳಿಕ್ಕೆ ಬಿಡಲ್ಲ ಪೋಷಕಾಂಶಗಳು, ಆಗಿದು ಉಪವಾಸ. ಇದಕ್ಕೆ ಬೇಕಾಗಿದ್ದೆಲ್ಲ ಸಿಗಲ್ಲ. ಇವತ್ತು ನೋಡಿ, ನಿಮಗೆ ಅಸಿಡಿಟಿ ಆದ್ರೆ ಹುಳಿ ಹುಳಿ ತೇಕ್ ಬರುತ್ತಲ್ಲ, ಒಳ್ಳೆ ಊಟ ಮುಂದೆ ಇಟ್ರು ಬೇಡ ಅನ್ಸ್ತದೆ, ಹೌದಲ್ವಾ?
ಹಾಂ ಹಾಂ
ಇದೆಲ್ಲ ಒಳ್ಳೆ ಊಟ ಇದು. ಯಾವ್ದಿದು? ಇದನ್ನ ತಗೊಳ್ಲಿಕ್ಕೆ ಅದು ಬಿಡ್ತಾ ಇಲ್ಲ ಆಮ್ಲೀಯ ಮಣ್ಣು. ಇಲ್ಲೇನ್ pH 4 point ಇದೆಯೋ ಅದು, ಅರ್ಥ ಆಯ್ತಾ? ಜೊತೆಗೆ ಇಲ್ಲಿ ತೇವಾಂಶ ಜಾಸ್ತಿ ತೋರಿಸ್ತಾ ಇದೆ, 99% ತೇವಾಂಶ ತೋರಿಸ್ತಾ ಇದೆ. ಯಾಕೆ ತೇವಾಂಶ ಜಾಸ್ತಿ ತೋರಿಸ್ತಾ ಇದೆ ಅಂತಂದ್ರೆ, ಹುಳಿ ಮಣ್ಣು ನೀರನ್ನ ಇಂಗಿಸ್ಕೊಳ್ಳಲ್ಲ. ಇವಾಗ ನಿಮ್ಗೆ ಅಸಿಡಿಟಿ ಇದ್ರೆ ನೀರು ಕುಡಿಯೋಕ್ ಹೋದ್ರೂ ಒಂಥರ ವಾಮಿಟ್ ಬಂದಂಗೆ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ತಾಯಿ, ಭೂಮಿ ತಾಯಿಯ ಗರ್ಭಕ್ಕೆ ನೀರು ಇಳಿಯಕ್ಕೆ ಬಿಡಲ್ಲ ಅದು ಹುಳಿ ಮಣ್ಣು, ಆಯ್ತಾ? ಹಂಗಾಗಿ ಒಂದು ನೀರ್ ಮೇಲ್ಗಡೆನೆ ನಿಂತಿರೋದ್ರಿಂದ ತೇವಾಂಶ ಜಾಸ್ತಿ, ಜೊತೆಗೆ ಪೋಷಕಾಂಶಗಳನ್ನ ತಗೊಳ್ಳಕ್ಕೆ ಬಿಡ್ತಾ ಇಲ್ಲ. ಯಾವಾಗ ಪೋಷಕಾಂಶಗಳು ತಗೊಳಕ್ ಬಿಡ್ತಾ ಇಲ್ಲೋ, ಇದರ ಶಕ್ತಿ ಏನಾಯ್ತು? ಶಕ್ತಿ ಕಡಿಮೆ ಆಯ್ತಾನೆ. ಆ ಶಕ್ತಿ ಕಡಿಮೆ ಆದಾಗ ಆ ಗರಿಯಲ್ಲಿ ನಾರಿನಂಶ ಬರಲ್ಲ. ಗರಿ ತಾನಿಂಗೆ ನಿಂತ್ಕೊಳ್ಳೋ ಶಕ್ತಿ ಹೊರಟೋಗುತ್ತೆ, ಮುರಿದು ಮುರಿದು ಬೀಳ್ತಾ ಇರ್ತದೆ. ಅಂದ್ರೆ ಇದು ಉಪವಾಸದಲ್ಲಿದೆ. ಈಗ ನೀವೇನಾದ್ರೂ ಒಂದು 2-3 ದಿವಸ ಉಪವಾಸ ಇದ್ರೆ ಮುಖನೂ ಇಳಿದೋಗತ್ತೆ, ಕೈ ಕಾಲು ಫುಲ್ ಸುಸ್ತ ಆಗಲ್ವಾ?
ಹೌದು ಹೌದು.
ಆ ಸ್ಥಿತಿಯನ್ನ ಇದು ಫೇಸ್ ಮಾಡ್ತಾ ಇದೆ. ಅರ್ಥ ಆಯ್ತಾ?
ಹಾಂ.
ಇದಕ್ಕೆ ಕಾರಣ ಏನು? ಹುಳಿ ಮಣ್ಣು. ಹುಳಿ ಮಣ್ಣು ಅಂದ್ರೆ ಆಮ್ಲೀಯ ಮಣ್ಣು. ಈಗ ಮತ್ತೆ ಇನ್ನೊಂದು ಪ್ಯಾರಾಮೀಟರ್ ಚೆಕ್ ಮಾಡೋಣ. ಇಲ್ಲೊಂದು ಸ್ವಲ್ಪ ಅಗತೆ ಮಾಡಿ, ಯಾಕಂತಂದ್ರೆ ಮಣ್ಣು ಹೆಂಗಿರ್ಬೇಕು ಜನರಲ್ ಆಗಿ? ಮಣ್ಣು, ತೋಟದ ಮಣ್ಣು
ಮೃದುವಾಗಿ.
ಹುಡಿಯಾಗಿರ್ಬೇಕು.
ಉಡಿಯಾಗಿರ್ಬೇಕು, ಕರೆಕ್ಟ್ ಅಲ್ವಾ?
ಹೌದು ಸರ್.
ಬಟ್ ಇಲ್ಲಿ ಚನಿಕೆಯಲ್ಲಿ ತೆಗಿಯೋಂಗಾಗಿದೆ. ಬಿಚ್ಕೊಡು ಚನಿಕೆಯಲ್ಲಿ ತಗೋ, ಇನ್ನೂ ಸ್ವಲ್ಪ ಆಗಿರಿ ಸ್ವಲ್ಪ ನೋಡಿ, ಚನಿಕೆಯಲ್ಲಿ ಗಟ್ಟಿಯಾಗಿ ಅಗಿಯೋಂಗಿದೆ. ಅಂದ್ರೆ ಮಣ್ಣು ಯಾವತ್ತು ಕೈಯಿಂದ ತೆಗೆಯೋಂಗಿರ್ಬೇಕು. ತೋಟದಲ್ಲಿ ಎಷ್ಟು ತೆಗೆದ್ರೂ ಮಣ್ಣು ಬರಬೇಕು, ಆವಾಗ ಅಲ್ಲಿ ನೀರು ಚೆನ್ನಾಗಿ ಇಂಗಲಿಕ್ಕೆ ಸಾಧ್ಯ. ಬಟ್ ಇಲ್ಲಿ ಹೆಂಗಿದೆ? ಇಲ್ಲಿ ಗಟ್ಟಿ ಇದೆ, ಅರ್ಥ ಆಯ್ತಾ? ಹುಳಿ ಹುಳಿ ಇದೆ ನೋಡಿ. ಇದಕ್ಕೆ ಎರಡನೇ ಉದಾಹರಣೆ ನಿಮಗೆ, ಎರಡನೇ ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ಈ ಮಣ್ಣು ಗಟ್ಟಿ ಅಂತ ಹೇಳ್ತೀರಾ, ಮೆದು ಅಂತ ಹೇಳ್ತೀರಾ?
ಗಟ್ಟಿ
ಗಟ್ಟಿ ಇದೆ.
ಗಟ್ಟಿ ಇದೆಯಲ್ಲ, ಆ ಗಟ್ಟಿ ಇರೋದ್ರಿಂದ ಆಮ್ಲಜನಕ ಬೇರುಗಳಿಗೆ ಸಿಗ್ತಾ ಇಲ್ಲ.
ಹಾಂ ಸರ್.
ಗಮನಿಸ್ಕೊಳ್ಳಿ, ಆಮ್ಲಜನಕ ಬೇರುಗಳಿಗೆ ಸಿಗ್ತಾ ಇಲ್ಲ.
ಸಿಗ್ತಾ ಇದೆ.
ಏನಾಗಿದೆ ಬೇರಿಲ್ಲಿ?
ಒಣಗಂಗಾಗಿದೆ.
ಒಣಗೋಗಿದೆ, ಸತ್ತೋಗಿದೆ.
ನೋಡಿ, ಇವು ತಂತು ಬೇರುಗಳಂತ ಏನಿದೆ, ತಂತು ಬೇರುಗಳು ಇದೆಲ್ಲ ಬ್ಲ್ಯಾಕ್ ಬಂದಿದೆ.
ಹಾಂ ಸರ್. ಹಾಂ ಸರ್, ಹಾಂ ಸರ್.
ಯಾಕೆ ಬ್ಲ್ಯಾಕ್ ಬಂದಿದೆ ಅಂತಂದ್ರೆ ಉಸಿರಾಟದ ತೊಂದರೆ, ಮಣ್ಣು ಗಟ್ಟಿಯಾಗಿದೆ, ಮಣ್ಣು ಆಮ್ಲೀಯ ಆಗಿರೋದ್ರಿಂದ ಗಟ್ಟಿಯಾಗಿದೆ, ಗಟ್ಟಿಯಾಗಿರೋದ್ರಿಂದ ಆಮ್ಲಜನಕ ಸಿಗ್ತಾ ಇಲ್ಲ.
ಬಿದ್ದಿರೋದು.
ಈ ಆಮ್ಲಜನಕ ಸಿಗದೇ ಇರೋದ್ರಿಂದ ಈ ಬೇರೆಲ್ಲ ಕಪ್ಪಾಗಿದೆ. ಈ ತಂತು ಬೇರು ಕಪ್ಪಾದ್ಮೇಲೆ ಆಹಾರ ನೀವು ಬಂಗಾರ ತಂದಿಟ್ರು ತಗೊಳಕ್ಕಾಗಲ್ಲ.
ಹ್ಞೂ.
ನೀವೆಷ್ಟು ಒಳ್ಳೆ ಆಹಾರ, ಈ ಕುರಿ ಗೊಬ್ಬರನೇ ತಂದಿಲ್ಲಿ ಸುತ್ತು ಹಾಕ್ರು ತಗೊಳ್ಲಿಕ್ಕಾಗಲ್ಲ. ಯಾಕೆಂದ್ರೆ ತಿನ್ನೋ ಕೈಗಳೇ ಇಲ್ಲ ಅಂದಮೇಲೆ ಎಷ್ಟು ಊಟ ಇಟ್ರೆ ಏನು ಪ್ರಯೋಜನ? ನೋಡಿ, ಇದನ್ನ ಯಾವತ್ತಾರು ಚೆಕ್ ಮಾಡಿದ್ರಿ ನೀವು? ಚೆಕ್ ಮಾಡಿಲ್ಲ, ಕರೆಕ್ಟ್ ಅಲ್ವಾ?
ಹಾಂ.
ನೀವು ಮೇಲ್ಗಡೆ ಪ್ರಾಬ್ಲಮ್ ಮಾತ್ರ ನೋಡ್ತಾ ಇದ್ದೀರಿ, ಅದಕ್ಕೆ ಮೂಲ ಗುರುತಿಸ್ಲಿಲ್ಲ, ಕರೆಕ್ಟ್ ಅಲ್ವಾ?
ಹಾಂ ಸರ್.
ನೋಡಿ, ಬೇರುಗಳಿಗೆ ಆಮ್ಲಜನಕದ ಕೊರತೆಯಿಂದ ಬೇರು ಅಭಿವೃದ್ಧಿಯಾಗಿ ಕಳಕಳಿಯಾಗಿರ್ಬೇಕಾಗಿತ್ತು, ಹೌದಲ್ವಾ? ಅದೇನಾಗಿದೆ? ಬೇರೆ ಸತ್ತೋಗಿದೆ.
ಹಾಂ.
ಬೇರೆ ಯಾಕೆ ಸತ್ತೋಯ್ತು? ಮಣ್ಣು ಸತ್ತಿದೆ ಇಲ್ಲಿ, ಮಣ್ಣು ಜೀವಂತವಾಗಿಲ್ಲ. ಜೀವಂತವಿಲ್ಲದ ಮಣ್ಣಲ್ಲಿ ಬೇರೆ ಹೆಂಗ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ? ಆಯ್ತಾ? ನೋಡಿ, ಯಾವಾಗ ಈ ತರ ಬೇರು ಈ ತರ ಆಗತ್ತೋ, ಈ ತಂತು ಬೇರುಗಳು ಈ ತರ ಬ್ಲ್ಯಾಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೋ, ಇದು ಪ್ರಾಬ್ಲಮ್ಮು ನೀವು ಗಮನಿಸಬಹುದು.
ಹಾಂ ಸರ್.
ಯಾವುದೇ ಗಿಡದ ಹತ್ರ ನೀವು ಹೋಗ್ಬಿಟ್ಟು ಚೆಕ್ ಮಾಡಿ, ಹಳ್ಳುದ್ರಿ ಇದೆ ಅಂತಂದ್ರೆ ಔಷಧಿ ಹೊಡಿ ಅಂತಲ್ಲ, ಇನ್ನೇನೋ ಕೊಡೋ ಅಂತಲ್ಲ, ಬೇರೆ ಏನಾಗಿದೆ ಅಂತ ನೋಡಿ.
ಅರಳೋದ್ರ.
ಈ ತಂತು ಬೇರಿಗೂ ಇದಕ್ಕೂ ಕನೆಕ್ಷನ್ ಇದೆ.
ಹಾಂ ಸರ್.
ಈ ತಂತು ಬೇರು ಈ ತರ ಸುಡ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಈ ಹಳ್ಳು ತಾನೇ, ಯಾಕಂದ್ರೆ ಆಹಾರ ಇದೆ ತಾನೇ ಕೊಡೋದು.
ಉದುರುತ್ತೆ. ಹಾಂ ಸರ್.
ಈ ಬೇರಿಂದ ಆಹಾರ ಮೇಲಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಆಟೋಮೆಟಿಕ್ ಆಗಿ ಉದುರ್ಬೇಕಾ ಇರ್ಬೇಕಾ?
ಉದುರೋದು.
ಅದು ಉದುರಿದೆ. ಇದಕ್ಕೆ ಔಷಧಿ ಹುಡ್ಕೊಂಡು ಹೋಗೋದ್ರಿಂದ ಪ್ರಯೋಜನ ಇಲ್ಲ. ಅರ್ಥ ಆಯ್ತಾ? ಸೊ ಇದು ಆಯ್ತು. ಇದರ ನಂತರ ಇದೆಲ್ಲ ಚೆನ್ನಾಗಿರ್ಬೇಕಾದ್ರೆ ಇಲ್ಲ ಜೀವ ವೈವಿಧ್ಯತೆ ಅಂತಾರೆ, ಮಣ್ಣಿನ ಜೀವ ವೈವಿಧ್ಯತೆ. ಎರೆಹುಳ ಇರಬೇಕಾಗಿತ್ತು, ಇದೆಯಪ್ಪ? ಒಂಚೂರು ಚೆಕ್ ಮಾಡಿ, ಚೆಕ್ ಮಾಡಿ, ಎರೆಹುಳ ಚೆಕ್ ಮಾಡಿ. ಎರೆಹುಳುಗಳು ಬಹಳ ಮುಖ್ಯ ಬಿಡಿ, ಎರೆಹುಳುಗಳು ಬಹಳ ಮುಖ್ಯ. ಆ ಎರೆಹುಳುಗಳ ಪಾಪ್ಯುಲೇಷನ್ ಇಲ್ಲಿ ಕಾಣಿಸ್ತಾ ಇಲ್ಲ, ಅರ್ಥ ಆಯ್ತಾ?
ಹಾಂ ಸರ್.
ಸೊ ಎರೆಹುಳ ಇಲ್ಲ ಅಂತಂದ್ರೆ ಕಣ್ಣಿಗೆ ಕಾಣದೇ ಇರುವಂತ ಸೂಕ್ಷ್ಮಾಣು ಜೀವಿಗಳು ಇಲ್ಲಿ ಇಲ್ಲ ಅಂದ್ರೆ ಏನ್ ಗೊತ್ತಾ? ಗಾಳಿ ನಮಗೆ ಕಣ್ಣಿಗೆ ಕಾಣಲ್ಲ, ಆದ್ರೆ ಗಾಳಿ ಇಲ್ಲದೆ ಇದ್ರೆ ನಾವು ಬದುಕಲ್ಲ, ಹೌದಲ್ವಾ? ಅದೃಶ್ಯ, ಕಣ್ಣಿಗೆ ಕಾಣದೇ ಇರತಕ್ಕಂತ ಅದೃಶ್ಯವಾದಂಥದ್ದು. ಅದೇ ರೀತಿ ಮಣ್ಣಲ್ಲಿ ಈ ಸೂಕ್ಷ್ಮಾಣು ಜೀವಿಗಳು, ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಕಣ್ಣಿಗೆ ಕಾಣಲ್ಲ, ಕಾಣದೇ ಇದ್ರು ಅದು ಮಣ್ಣಲ್ಲಿ ಒಂದು ಆ ಜೈವಿಕ ಶಕ್ತಿ, ಆ ಕ್ರಿಯೆ ನಡೀಲಿಲ್ಲ ಅಂತಂದ್ರೆ ಈ ಮಣ್ಣು ಬದುಕಿಲ್ಲ ಅಂತ ಅರ್ಥ. ಮಣ್ಣು ಬದುಕಿಲ್ಲ ಅಂತ ಅರ್ಥ. ಆ ಜೀವಿಗಳು ಇಲ್ಲಿಲ್ಲ. ಯಾಕಿಲ್ಲ? ಇವ್ರಿಗೆ ಗೊತ್ತಿದೆ ಯಾಕಿಲ್ಲ ಅಂತ. ಕಳೆನಾಶಕ ಅಲ್ಲ, ಕಳೆನಾಶಕ ಅಲ್ಲ, ಪ್ರಾಣನಾಶಕ ಅದು.
ತೇವಾಂಶ. ಹಾಂ.
ಪ್ರಾಣನಾಶಕ ಅಲ್ಲ. ಎಷ್ಟು ಕೋಟ್ಯಾನು ಕೋಟಿ ಪ್ರಾಣಿಗಳ ಜೀವಿಗಳನ್ನ ಇಲ್ಲಿ ನಾಶ ಮಾಡಿದೆ, ಹೌದಲ್ವಾ?
ಹಾಂ ಸರ್.
ಹೊಡಿಬಾರ್ದು ಅಂತ ನಾನು ಹೇಳಲ್ಲ, ಆದರೆ ಒಡೆಯೋದ್ರಿಂದ ಅನುಕೂಲ ಜಾಸ್ತಿನ, ಒಡಿದೇ ಇರೋದ್ರಿಂದ ಅನುಕೂಲ ಜಾಸ್ತಿನ ಅಂತ ನೋಡ್ಬೇಕಾಗತ್ತೆ ಇಲ್ಲಿ, ಹೌದಲ್ವಾ?
ಹ್ಞೂ.
ಈಗ ಕಳೆನಾಶಕ ಹೊಡೆಯೋದ್ರಿಂದ ಕಳೆನ ಹಾಳು ಮಾಡ್ತೀರಿ, ಹೌದಲ್ವಾ?
ಹೌದು ಸರ್.
ಕಳೆ ಒಂದೇ ಹಾಳಾಗ್ಲಿಲ್ಲ, ಇಲ್ಲಿನ ಜೀವ ವೈವಿಧ್ಯತೆ, ಮಣ್ಣಿನಲ್ಲಿ ನಮಗೋಸ್ಕರ 24 ಗಂಟೆ 365 ದಿವಸ ದುಡಿಯುವಂತ ಕಾರ್ಮಿಕರು, ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು, ಇದನ್ನ ನಾಶ ಮಾಡಿದ್ದಕ್ಕೆ ಇದೆಲ್ಲ ನಾಶ ಆಯ್ತು.
ಜೀವಿಗಳು.
ಎಲ್ಲಾ ಸಮಸ್ಯೆಗಳು ಬರ್ತಾ ಇದೆ. ನಾನು ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ ವಿಜ್ಞಾನಕ್ಕೆ, ಮಣ್ಣಿನ ಜೀವ ವೈವಿಧ್ಯತೆಯನ್ನ ಸರಿ ಮಾಡದೆ ಇದ್ಯಾವುದನ್ನು ಕಂಟ್ರೋಲ್ ಮಾಡಕ್ ಸಾಧ್ಯ ಇಲ್ಲ. ಈಗೇನ್ ನೀವು ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು ಬ್ಲೀಡಿಂಗು, ಮತ್ತೆ ಹಳ್ಳುದುರ್ತಾ ಇರ್ತಕ್ಕಂಥದ್ದು, ಈ ಬೇರುಗಳು ಹಿಂಗಾಗಿರ್ತಕ್ಕಂಥದ್ದು, ಯಾವುದನ್ನು ಕಂಟ್ರೋಲ್ ಮಾಡೋಕೆ ವಿಜ್ಞಾನದಲ್ಲಿ ದಾರಿನೇ ಇಲ್ಲ, ಆಯ್ತಾ? ಅದರಿಂದ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ಒಂದು ಕಳೆನಾಶಕ ಹೊಡೆಯೋದ್ರಿಂದ, ಕಳೆನ ಹಾಳು ಮಾಡೋದ್ರಿಂದ ಅನುಕೂಲನ ಅನಾನುಕೂಲನ
ಇದು ಅನಾನುಕೂಲನೇ ಆಗುತ್ತೆ.
ಅನನುಕೂಲ.
ನೋಡಿ ಹೇಳ್ತೀನಿ. ಇವತ್ತು ವಾತಾವರಣ ಕೆಟ್ಟಿದೆ ಅಂತಂದ್ರೆ ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಜಾಸ್ತಿ ಇದೆ ಅಂತ, ಕಾರ್ಬನ್ ಡೈಆಕ್ಸೈಡ್, ಹೌದಾ ಭರತ್?
ಹೌದು ಸರ್.
ಹೌದಲ್ವಾ?
ಹೌದು ಸರ್.
ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇದ್ದಾಗ ವಾತಾವರಣ ಏರುಪೇರಾಗ್ತದೆ, ತಾಪಮಾನ ಜಾಸ್ತಿ ಆಗ್ತದೆ, ಅಕಾಲಿಕ ಮಳೆಗಳು ಅಥವಾ ಮಳೆ ಬರದೆ ಆಗೋದು, ಇವೆಲ್ಲ ವಾತಾವರಣದಲ್ಲಿ ಏರುಪೇರಾಗ್ತದೆ, ಕರೆಕ್ಟ್ ಅಲ್ವಾ? ಈ ಕಾರ್ಬನ್ ಡೈಆಕ್ಸೈಡ್ನ ಸ್ವಚ್ಛ ಮಾಡುವಂಥದ್ದು ಯಾರು? ಈಗ ಇಲ್ಲಿ ಏನಾದ್ರು ಕಸ ಕಡ್ಡಿದ್ರೆ ನಾವು ಸ್ವಚ್ಛ ಮಾಡ್ಬೋದು. ವಾತಾವರಣದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ನ ಯಾರು ಸ್ವಚ್ಛ ಮಾಡೋದು?
ಗಿಡ ಮರ.
ಮರಗಿಡಗಳು ಮಾಡ್ಬೇಕಲ್ವಾ?
ಹೌದು ಸರ್.
ಮರಗಿಡಗಳು ಹೆಂಗ್ ಮಾಡ್ತವೆ ಹೇಳ್ತೀನಿ ಕೇಳಿ. ಈ ಗಿಡದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತಕ್ಕಂಥದ್ದು ತುಂಬಾ ವೀಕ್ ಇದೆ ಅಂತ ನಾನು ಹೇಳ್ತೀನಿ. ನೀವು ಓದಿರ್ಬೋದು, ಎಲ್ಲರೂ ಪ್ರೈಮರಿ ಮಿಡ್ಲ್ ಸ್ಕೂಲಲ್ಲಿ ಓದಿದ್ರಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ, ಕರೆಕ್ಟ್ ಅಲ್ವಾ? ಆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಕಡಿಮೆ ಆಗ್ತಾ ಇದೆ. ವಾತಾವರಣದಲ್ಲಿರ್ತಕ್ಕಂಥ ಇಂಗಾಲದ ಡೈಆಕ್ಸೈಡ್ನ ಎಷ್ಟು ತಗೋಬೇಕೋ ಅಷ್ಟು ತಗೊಳ್ತಾ ಇಲ್ಲ.
ಯಾಕೆ ತಗೊಳ್ತಾ ಇಲ್ಲ ಅಂತಂದ್ರೆ ಬಿಳಿ ಬೇರುಗಳ ಸಂಖ್ಯೆ ಇಲ್ಲಿ ಇಲ್ಲ. ಆಮೇಲೆ ಬಿಳಿ ಬೇರುಗಳ ಮೇಲೆ ಕೆಲಸ ಮಾಡುವಂತ ಮೈಕೋರೈಸಾ ಫಂಗೈ ಅಂತಕ್ಕಂತ ಒಂದು ಸೂಕ್ಷ್ಮಾಣುಜೀವಿ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಇಲ್ಲಿಲ್ಲ. ಅವಿದ್ದಿದ್ರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಚೆನ್ನಾಗಿ ನಡೀತಾ ಇತ್ತು. ಆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆದಾಗ ಕಾರ್ಬನ್ ಡೈಆಕ್ಸೈಡ್ ನ ತಗೊಳ್ತದೆ ವಾತಾವರಣದಲ್ಲಿರ್ತಕ್ಕಂಥದ್ದು, ಮತ್ತು ಸನ್ಲೈಟ್ ಸೂರ್ಯನ ಕಿರಣಗಳು ಮತ್ತು ನೀರನ್ನ ಬಳಸ್ಕೊಂಡು ಇದರ ದೇಹದಲ್ಲಿ ಒಂದು ಕ್ರಿಯೆ ನಡೀತದೆ, ಒಂದು ರಾಸಾಯನಿಕ ಕ್ರಿಯೆ ನಡೀತದೆ. ಆ ಕ್ರಿಯೆ ನಡೆದಾಗ ಗ್ಲೂಕೋಸ್ ಸಿಂಥಸೈಸ್ ಆಗುತ್ತೆ ಮತ್ತು ಕಾರ್ಬನ್ನ ಅಬ್ಸಾರ್ಬ್ ಮಾಡಿ ಇದರ ದೇಹ ದಷ್ಟಪುಷ್ಟವಾಗಿರ್ಲಿಕ್ಕೆ, ಆ ಗರಿಗಳು ದಷ್ಟಪುಷ್ಟವಾಗಿರ್ಲಿಕ್ಕೆ ಕಾರ್ಬನ್ ಇಲ್ಲ ಇದರಲ್ಲಿ, ಫೋಟೋಸಿಂಥಸಿಸ್ ನಡೀತಾ ಇಲ್ಲ. ಆ ಕಾರ್ಬನ್ ಇಲ್ಲದೆ ಇರೋದ್ರಿಂದ ಅದು ಶಕ್ತಿಯುತವಾಗಿಲ್ಲ. ಅರ್ಥ ಆಯ್ತಾ? ಅದ್ರ ಜೊತೆಗೆ ಬರೀ ಇದೊಂದಕ್ಕೆ ಅಲ್ಲ, ಬೇರುಗಳ ಅಭಿವೃದ್ಧಿಗೂ ಕಾರ್ಬನ್ ಬೇಕು, ಮಣ್ಣಲ್ಲಿರ್ತಕ್ಕಂಥ ಜೀವಿಗಳು ಬದುಕುಳಿಲಿಕ್ಕೂ ಕಾರ್ಬನ್ ಬೇಕು. ಅದು ಬರ್ತಕ್ಕಂಥದ್ದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಿಂದ. ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂತ ಹೇಳ್ತಾರೆ. ಮಣ್ಣಿನಲ್ಲಿ ಕಾರ್ಬನ್ನ ಸ್ಥಿರೀಕರಣ ಮಾಡುವಂತ ವ್ಯವಸ್ಥೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಿಂದ ನಡೀತಕ್ಕಂಥದ್ದು. ಅದು ನಡಿಬೇಕಾದ್ರೆ ಹಸಿರು ಜಾಸ್ತಿ ಇರಬೇಕು. ಏನ್ ಜಾಸ್ತಿ ಇರ್ಬೇಕು? ಹಸಿರು. ಇದೊಂದು ಮರನೇ ಮಾಡಕ್ಕಾಗಲ್ಲ. ಈ ಮರದ ಸುತ್ತ ಹಸಿರಿದ್ರೆ ಪ್ರತಿ ಹಸಿರು ಇದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೀತದೆ. ಇದರಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅದ್ ನಡೆದಾಗ ಕಾರ್ಬನ್ ಡೈಆಕ್ಸೈಡ್ ನ ತಗೊಂಡು ಮಣ್ಣಿಗೆ ಕಾರ್ಬನ್ ನ ಕಳಿಸ್ತದಲ್ವಾ, ಆ ಮಣ್ಣು ಏನಾಗತ್ತೆ, ಮಣ್ಣಲ್ಲಿ ಶಕ್ತಿ ಹೆಚ್ಚಾಗತ್ತೆ. ಎಲ್ಲಿ ಕಾರ್ಬನ್ ಯಥೇಚ್ಛವಾಗಿ ಅಭಿವೃದ್ಧಿ ಆಗುತ್ತೋ ಮಣ್ಣಲ್ಲಿ, ಮಣ್ಣು ತಾಕತ್ತಾಗಿರ್ತದೆ.
ಅಂದ್ರೆ ನಿಮ್ಮ ಪ್ರಕಾರ ಕಳೆ ಇದ್ರೂ ಪರವಾಗಿಲ್ಲ.
ಕಳೆ ಇದ್ರೆ 24 ಗಂಟೆ ಇಲ್ಲ, ಬಿಸಿಲಿದ್ದಾಗ ಸೂರ್ಯನ ಕಿರಣಗಳನ್ನ ಬಳಸ್ಕೊಂಡು ಅಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ನ ತಗೊಂಡು ಅದು ಬಳಸ್ಕೊಂಡು ಮಣ್ಣಿಗೆ ಕಳಿಸ್ತದೆ.
ಹ್ಮ್ ಹ್ಮ್
ಆ ಮಣ್ಣಿಗೆ ಶಕ್ತಿ, ಅದು ಮಣ್ಣಿಗೆ ಏನದು ಶಕ್ತಿ.
ಶಕ್ತಿ.
ಮಣ್ಣು ಶಕ್ತಿಯುತವಾಗಿದ್ರೆ ನಮ್ಮ ಮರನು ಶಕ್ತಿಯುತವಾಗಿರ್ತದೆ. ನೀವೇನ್ ಅನ್ಕೊಳ್ತೀರಿ, ಅದು ಕಳೆ ಪೋಷಕಾಂಶಗಳು ತಿನ್ಬಿಡ್ತದೆ?
ತಿನ್ಬಿಡ್ತಾ ಇದೆ.
ಹಾ, ಇಲ್ಲ, ಅದು ಆಕ್ಚುಲಿ ಇಲ್ಲೆಲ್ಲ ಹಸಿರಿದ್ದು ಬಿಡ್ತು ಅಂತಂದ್ರೆ ಇದು ತುಂಬಾ ಬಲವಾಗಿರ್ತದೆ.
ಕಳೆ ತಿನ್ಬಿಡ್ತೀವಿ.
ಇದು ತುಂಬಾ ಬಲವಾಗಿರ್ತದೆ ಹಸಿರಿದ್ರೆ. ಎಲ್ಲಿ ಹಸಿರನ್ನ ನಾಶ ಮಾಡ್ತಿರೋ ನೋಡಿ, 5-6 ವರ್ಷಕ್ಕೆ ಈ ಸ್ಥಿತಿ ಬಂದಿದೆ ಅಂತಂದ್ರೆ ನೀವು ಒಂದ್ಸರಿ ಯೋಚ್ನೆ ಮಾಡಿ, ನಾವು ಮಾಡ್ತಾ ಇರೋದು ತಪ್ಪೇನು ಅಂತ.
30 ವರ್ಷ ಜಾಸ್ತಿ.
ಏನಾಗ್ಬೋದು? 30 ಎಲ್ಲಿ ನೋಡಕ್ಕೆ ಆಗಲ್ಲ.
30 ನೋಡಕ್ಕೆ ಆಗಲ್ಲ ಇದರಲ್ಲಿ. ಅರ್ಥ ಆಯ್ತಾ? ಅದರಿಂದ ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ತೋಟದಲ್ಲಿ ಅಟ್ಲೀಸ್ಟ್ ದ್ವಿದಳ ಧಾನ್ಯಗಳು, ಕಳೆ ಬೇಡವಾ, ದ್ವಿದಳ ಧಾನ್ಯಗಳು ಹಾಕೊಳ್ಳಿ. ದ್ವಿದಳ ಧಾನ್ಯಗಳು ಹಾಕೊಂಡು ಹಸಿರಿತ್ತು ಅಂತಂದ್ರೆ ಸಾರಜನಕ ವಾತಾವರಣದಲ್ಲಿರ್ತಕ್ಕಂಥ ಯೂರಿಯಾ ಅಂಶ ಅದನ್ನ ತಗೊಂಡು ಮಣ್ಣಿಗೆ ಕೊಡ್ತದೆ. ಕಾರ್ಬನ್ ಡೈಆಕ್ಸೈಡ್ ತಗೊಂಡು ಕಾರ್ಬನ್ನ ಸ್ಥಿರೀಕರಣ ಮಾಡ್ತದೆ. ಅರ್ಥ ಆಯ್ತಾ? ಮಣ್ಣು ತಾಕತ್ತಾಗ್ತದೆ, ಬೆಳೆನೂ ತಾಕತ್ತಾಗ್ತದೆ.
ಚೆನ್ನಾಗಿ.
ಅರ್ಥ ಆಯ್ತಾ?
ಸುಳಿ ಹೋಗ್ತಾ ಇದ್ರು.
ಎಲ್ಲಾ ಕಾರಣ ಇದೆ. ಮಣ್ಣಿನ pH ನೋಡ್ರಿ, ಆಮ್ಲೀಯವಾಗಿದೆ ಮಣ್ಣು ಅಂತಂದ್ರೆ ಆ ತೋಟದಲ್ಲಿ ಏನ್ ಸಮಸ್ಯೆಗಳು ಬೇಕಾದ್ರೂ ಇರಬಹುದು. ಎಲ್ಲಾ ಸಮಸ್ಯೆಗಳನ್ನು welcome ಮಾಡ್ತಾರೆ. ನೋಡಿ, ಗ್ಯಾಸ್ಟ್ರಿಕ್ಗೆ ಮೂಲ ಆ ಒಂದು ಗ್ಯಾಸ್ಟ್ರಿಕ್ ಎಲ್ಲಾ ರೋಗಗಳನ್ನು
ಹೋಗ್ತಾರೆ.
ಕರೆಕ್ಟಾ?
ಕರೆಕ್ಟ್.
ಇಲ್ಲಿ ನೀವು ಗಮನಿಸಬೇಕಾಗಿರೋದು ಮಣ್ಣು pH ಮಾತ್ರ. ಮಣ್ಣು pH ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇಲ್ಲಿ ಬಂದು ನಿಲ್ತದಪ್ಪ. ಅರ್ಥ ಆಯ್ತಾ? ಅದಕ್ಕೆ ಮಣ್ಣನ್ನ pH ನ ಸರಿ ಮಾಡ್ಲಿಕ್ಕೆ, ಮಣ್ಣಲ್ಲಿ ಈ ಜೀವ ವೈವಿಧ್ಯತೆನ ಅಭಿವೃದ್ಧಿ ಮಾಡ್ಲಿಕ್ಕೆ, ಬೇಗ ಶೀಘ್ರವಾಗಿ ಮಾಡ್ಲಿಕ್ಕೆ, ಈ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡ್ಲಿಕ್ಕೆ ಒಂದೇ ಒಂದು, ಇವಾಗ ಇದು ಹಾಳಾಗಿದೆ ಭೂಮಿ, ಹಾಳಾಗಿದೆ ಇಲ್ವಾ?
ಹೌದು.
ಹಾಳಾಗಿದೆ. ಇದನ್ನ ಪುನರುಜ್ಜೀವನ ಮಾಡ್ಲಿಕ್ಕೆ ಇಡೀ ದೇಶದಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ ಒಂದೇ ಒಂದು ಟೆಕ್ನಾಲಜಿ, ಅದು MICROBI AGROTECH PVT LTD ಇಂದ ನಾವು ಕೊಟ್ಟಿರ್ತಕ್ಕಂಥ dr soil ಒಂದೇ ಸೊಲ್ಯೂಷನ್, ಬೇರೆ ಇನ್ಯಾವುದು ಸೊಲ್ಯೂಷನ್ ಇಲ್ಲ. ಪ್ರೂವ್ ಮಾಡಿದ್ರಿ, 13 ವರ್ಷದಿಂದ ನಾವು ಪ್ರೂವ್ ಮಾಡಿದ್ರಿ, ಆಲ್ರೆಡಿ ಬಳಸ್ತಾ ಇರ್ತಕ್ಕಂಥವ್ರು ಇಲ್ಲಿದ್ದಾರೆ.
ಸರ್, ನಾನು ಈಗಾಗಲೇ 5ನೇ ವರ್ಷ ನಮ್ದು. ನಾನು ಅವತ್ತಿಂದನೂ ನಾನು dr soil ಹಾಕಿದ್ ಬಿಟ್ಟು ಬೇರೆ ಯಾವ್ದು ಹಾಕಿಲ್ಲ. ಆದ್ರೂ ನಮ್ಮದ್ರಲ್ಲೂ ಕಟ್ಟಾಗೈತೆ. ನಾನು ವರ್ಷಕ್ಕೆ ಒಂದು ಸಲ ಮಾತ್ರ ರೋಟ್ ಓಡಿಸ್ತೀನಿ.
ನೀರು ನೀರು
ತಿಂಗಳಿಗೋ 20 ದಿವ್ಸಕ್ಕೋ ಒಂದ್ ದಿವಸ ನೀರ್ ಬಿಡ್ತೀನಿ. ಎಲ್ಲ ಏನಕ್ಕೆ ಇಷ್ಟು ಲೇಟು ಅಂತಾರೆ. ಆದ್ರೂ ನಂದ್ರಲ್ಲೂ ಕಟ್ ಆಗ್ತದಲ್ಲ ಸರ್.
ಹೇಳ್ತೀನಿ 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 ನೋಡಿ, ಇಲ್ಲಿ ಒಂದು ನಾವು ಜೀವಿಗಳನ್ನ, ಮಣ್ಣಿನ ಜೀವಿಗಳನ್ನ ಬದುಕುವಂತ ವಾತಾವರಣ ಏನಾದ್ರೂ ಅಲ್ಲಿ ವ್ಯತ್ಯಾಸ ಮಾಡಿದರೆ, ಅಂದ್ರೆ ನಿಮ್ಮದ್ರಲ್ಲಿ ಎಷ್ಟು ಜೀವಿಗಳು ಬದುಕಬೇಕೋ ಅಷ್ಟು ಬದುಕಕ್ಕೆ ಆಗ್ತಾ ಇಲ್ಲ ಅಂತ ಅಂದಾಗ ನಿಮ್ಗೆ ಏನಾಗತ್ತೆ ಅಂತಂದ್ರೆ ಮಣ್ಣು ಮತ್ತೆ ಈ ಪ್ರಾಬ್ಲಮ್ ಅಸಿಡಿಕ್ ಹೋಗಿರುತ್ತೆ.
ಹಾ,
ಈ ನೋಡು, ನೀವು dr soil ಕೊಟ್ಟರು ಸಹ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ನೀರನ್ನೇನಾದ್ರೂ ಯಥೇಚ್ಛವಾಗಿ ಕೊಟ್ರೆ ನೀರನ್ನ pH neutral ಆಗಲ್ಲ. ಎಲ್ಲಿ ನೀರನ್ನ ಯಥೇಚ್ಛವಾಗಿ ಕೊಡ್ತಾರೋ ಅಲ್ಲಿ ಮಣ್ಣಿನ ಜೀವಿ ಕೆಲಸ ಮಾಡಲ್ಲ. ಯಾವಾಗ ಕೆಲಸ ಮಾಡಲ್ಲೋ ಮತ್ತೆ ಇದೇ ಸಮಸ್ಯೆನೆ ಶುರುವಾಗ್ತದೆ.
ಅದು ಏನಾಗ್ತದೆ ಅಂದ್ರೆ, ನಾನು 20 ದಿವಸ ತಿಂಗಳಿಗೆ ಒಂದೇ ಸಲ ನೀರ್ ಬಿಡೋದು.
ಹ್ಮ್ ಹ್ಮ್
ಮಳೆಗಾಲದಾಗ ನಾನು ಮೋಟ್ರೆ ಆನ್ ಮಾಡಲ್ಲ.
ಹ್ಮ್
ಆದ್ರೂ ಭೂಮಿ ನಮ್ದು ಸ್ವಲ್ಪ ಹಾರ್ಡ್, ಗಟ್ಟಿ ಐತೆ, ಅದೇನು ಗೊತ್ತಿಲ್ಲ. ಅವಾಗ ಅದು ಗಟ್ಟಿ ಐತೆ.
ಆ ಹೇಳಿದೆ ಬಂದೆ. ನಿಮ್ಮ
ಬಂದು ನಾನು ಒಂದೇ ಸಲ ಸರ್ ಉಳುಮೆ ಮಾಡ್ಸೋದು ವರ್ಷಕ್ಕೆ ಒಂದೇ ಸಲ. ಅದು ಉಳುಮೆ ಅಂದ್ರೆ ಉಳುಮೆ ಮಾಡ್ಸಲ್ಲ, ರೋಟ್ರು ಉಳ್ಳಿ ಚೆಲ್ಲಕ್ಕೆ ಇಲ್ಲ ಹೆಸರು ಕಾಳು ಹಸುಂಡೆ ಕಾಳು ಏನಾನ ಚೆಲ್ಲಕ್ ಮಾತ್ರ ಒಂದ್ಸಲ ರೋಟ್ರ್ ಓಡಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಿರ್ಗಾ ನಾನು ಓಡ್ಸೋದೇ ಇಲ್ಲ, ಅದು ಹಂಗೆ ಇರ್ತದೆ.
ಹ್ಮ್
ಕಳೆ ಪಳೆ ಎಲ್ಲ ಹಂಗೆ ಇರ್ತದ್ರಿ.
ಹ್ಮ್ ಮಣ್ಣು ಗಟ್ಟಿ ಇದೆಯಾ?
ಆದ್ರೂ ಗರಿ ಕಟ್ ಸರ್ ಗಟ್ ಈಗ ಮೃದು, ಈಗ ಸ್ವಲ್ಪ ಮೃದು ಆಗೈತೆ.
ಹ್ಮ್
ಮೊದ್ಲು ಸಿಕ್ಕಾಪಟ್ಟೆ ಹಾರ್ಡಿತ್ತು.
ಹ್ಮ್
ಆದ್ರೆ ಈಗ ಗರಿ ಆದ್ರೂ ಕಟ್ಟಾತಾವ ಸರ್, ಆ ತರ ಗೋನ್ ತರ.
ಅಂದ್ರೆ ಇನ್ನೂ ಪೂರ್ತಿ ಆ ಶಾಕಿಂದ ಹೊರಗಡೆ ಬಂದಿಲ್ಲ, ಅದು ಪೂರ್ತಿ ಬಂದಿಲ್ಲ. ಅದಕ್ಕೆ ಏನಂತಂದ್ರೆ ನೀವಲ್ಲಿ ಒಂದು ನನಗ್ ಗೊತ್ತಿರೋಂಗೆ ನೀವ್ ಹೇಳ್ತಾ ಇರೋದ್ರಲ್ಲಿ ನೀವೇನು ಒಂದು ಸಾರಿ ಉಳುಮೆ ಮಾಡ್ತಾ ಇದೀರಲ್ಲ, ರೋಟ್ ರೋಡಿಸ್ತಾ ಇದೀರಲ್ಲ, ಅಲ್ಲಿ ಗೊತ್ತಿಲ್ದಂಗೆ ಬೇರ್ ಕಟ್ ಆಗ್ತಾ ಇದೆ.
ರೋಟ್ರು ಸರ್, ರೋಟ್ರು. ಹಾಂ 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 ಸರ್.
ಈ ಬೇರ್ ಡ್ಯಾಮೇಜ್ ಆಗ್ತಾ ಇದೆ. ಈ ಬೇರ್ ಡ್ಯಾಮೇಜ್ ಆದಾಗ ಅಲ್ಲಿ ಆಹಾರ ಇದ್ರೂ ತಗೊಳಕ್ಕೆ ಬರಲ್ಲ. ಯಾಕಂದ್ರೆ ಒಂದೊಂದು ಬೇರು ಬಹಳ ಮುಖ್ಯ ಇದೆ ಇದರಲ್ಲಿ. ಈ ಬೇರು ಡ್ಯಾಮೇಜ್ ಆಗಿರೋದು ನೀವು ಗಮನಿಸಿಲ್ಲ, ಅರ್ಥ ಆಯ್ತಾ? ಅದೊಂದು ನೋಡ್ಬೇಕು. ಎರಡನೇದು, ಅಲ್ಲಿ ಮಣ್ಣು ಗಟ್ಟಿ ಆಗ್ತಾ ಇದೆ ಅಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಏನಂತಂದ್ರೆ ಮಣ್ಣಿನ ಜೀವಿಗಳು. ಈಗ ನೀವು 10 ಹಸು ಇದೆ, 5 ಹಸುಗಾಗಷ್ಟು ಮೇವು ತಂದಾಕ್ತಾ ಇರ್ತೀರಿ ಯಾವಾಗ್ಲೂ. 5 ಹಸುಗಾಗುವಷ್ಟು ಏನಾಗತ್ತೆ? 10 ಹಸು
ಬರ್ತಾನ.
ಬಡತನ ಆಗತ್ತಲ್ಲ, ಆ ಸಮಸ್ಯೆ ನಿಮ್ಮದ್ರಲ್ಲಿದೆ. ಅಂದ್ರೆ ಮಣ್ಣಿನ ಫಲವತ್ತತೆ pH ಇಟ್ಟು ಚೆಕ್ ಮಾಡಿ ನೋಡಿದಾಗ ಫಲವತ್ತತೆ ಕಡಿಮೆ ಇದೆ.
pH 6 ಇದೆ ಸರ್. 6 ಇದೆ
6 ಇರತ್ತೆ. ಫರ್ಟಿಲಿಟಿ ನೋಡ್ಬೇಕಲ್ಲ, ಅದರಲ್ಲಿ ಫಲವತ್ತತೆ ನೋಡ್ಬೇಕು. ಫಲವತ್ತತೆ 1100 ಮೇಲೆ ಇರಬೇಕು. 1100 ಮೇಲೆ ಇದ್ರೆ ಅದು ಕರೆಕ್ಟಾಗಿ ಎಲ್ಲವನ್ನು ಮ್ಯಾನೇಜ್ ಮಾಡ್ತದೆ.
ಸರ್. ಕೊನೆಯ ಸಲ ಒಂದ್ಸಲ ನೋಡ್ಬೋದಾ ಸರ್, ವಿಸಿಟ್ ಮಾಡ್ಬೋದಾ?
ನಾವು ಬರ್ತೀರಿ, ಬಂದಿರೋದೇ ಬರಕ್ಕೆ, ಅರ್ಥ ಆಯ್ತಾ?
ಹಾಂ ಖಂಡಿತ ಸರ್.
ಸೊ ಅದರಿಂದ ನೀವೇನಂತಂದ್ರೆ ನೋಡಿ, ಇಲ್ಲಿ ನೀವು ಪ್ರತಿಯೊಬ್ಬರು ಗಮನಿಸಬೇಕಾಗಿರೋದು ಒಂದು pH. Doctor soil ಹಾಕಿದ್ರೆ pH neutral ಆಗುತ್ತೆ, ಎರೆಹುಳ ಬರುತ್ತೆ.
ಹಾಂ ಹಾಂ ಸರ್.
ಬಟ್ ಬರುವಂತ ಜೀವಿಗಳಿಗೆ ನೀವು 20 ಹಸು ಕಟ್ಬಿಟ್ಟು 5 ಹಸು ಮೇಂಟೆನೆನ್ಸ್ ಮಾಡಿದ್ರೆ ಆಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ಇಲ್ಲಿ ಬರೋ ತ್ಯಾಜ್ಯಗಳನ್ನ 100% ಬಳಸಬೇಕು.
ನಾನು ಯಾವುದೇ ಒಂದು ಕಳೆ ಔಷಧಿನೂ ಹೊಡೆದಿಲ್ಲ ಸರ್.
ಹಸಿರು ಬೇಡ,
ಮತ್ತೆ ಒಂದು ಗರಿನೂ ಎತ್ತಾಕಿಲ್ಲ, ಒಂದು ಬಳೆ ಮರ ಕಡ್ದಿರೋದು ಅದನ್ನೂ ಎತ್ತಾಕಲ್ಲ, ಅದು ಎಲ್ಲ ಅದ್ರಲ್ಲೇ ಬಿಡ್ತಿರ್ತೀನಿ ನಾನು.
ಅಫ್ಕೋರ್ಸ್ ಒಪ್ಕೊಳ್ತೀನಿ, ಎಲ್ಲಾನು ಒಪ್ಕೊಳ್ತೀನಿ.
ಹಾ ಪ್ರಾಬ್ಲಮ್ ಇದೇನಿಲ್ಲ. ಹಾಂ
ಆದರೆ ಅಷ್ಟೇ ಸಾಕಾಗಲ್ಲ, ಸ್ವಲ್ಪ ಹಸಿರೆಲೆ ಗೊಬ್ಬರಗಳನ್ನ ನೀವಲ್ಲಿ ಚೆನ್ನಾಗಿ ಬಳಸ್ಕೋಬೇಕು. ಇನ್ನೊಂದು ಏನಂತಂದ್ರೆ ತ್ಯಾಜ್ಯಗಳನ್ನ ಹೊರಗಡೆಯಿಂದನೂ ಬೇಕಾಗತ್ತೆ ಇದಕ್ಕೆ, ಅಡಿಕೆ ಮರಕ್ಕೆ ಬರೀ ಅಷ್ಟೇ ಸಾಕಾಗಲ್ಲ, ಹೊರಗಡೆಯಿಂದನೂ ಸ್ವಲ್ಪ ಚೆನ್ನಾಗಿ ಹಾಕಿ ನೀವು ಮೇಂಟೈನ್ ಮಾಡಿಕೊಂಡ್ರೆ ಫಲವತ್ತತೆ 3 ಅಂಶಗಳು ಗಮನಿಸ್ಕೊಳ್ಳಿ.
ಹಾಂ ಸರ್, ನಾನು ಹಸುಂಡೆ ಗಿಡ, ಉಳ್ಳಿ ಗಿಡ. ಹಾಂ ಹಾಂ ಸರ್. ಹಾಂ
ಒಂದು pH, 2 ಫಲವತ್ತತೆ, 3 ಮಣ್ಣಿನ ತೇವಾಂಶ. ಈ 3 ಕರೆಕ್ಟ್ ಆಗಿತ್ತಂತಂದ್ರೆ ಯಾವ ಸಮಸ್ಯೆಗಳು ಕಾಣಲ್ಲ. ಕ್ಲಿಯರಾ?
ಹಾಂ
ಓಕೆ, ಆಮೇಲೆ ಬಂದು ನೋಡೋಣ. ಸೊ ನಿಮಗೆಲ್ಲ ಅರ್ಥ ಆಯ್ತಾ? ವಿಷಯಗಳು ಅರ್ಥ ಆಯ್ತಾ?
dr soil ಒಂದು ಮರಕ್ಕೆ ಎಷ್ಟು ಹಾಕ್ಬೇಕು ಸರ್?
ಅದು ಆಮೇಲೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ಹಾಂ
ಈಗ ಈ ವಿಷಯದಲ್ಲಿ ಇಲ್ಲೆಲ್ಲ ಅರ್ಥ ಆಯ್ತಾ?
ಹಾಂ ಸರ್.
ಇಲ್ಲಿರೋ ಸಮಸ್ಯೆಗಳು ಇದು ಕ್ಲಿಯರ್ ಆಯ್ತಾ?
ಹಾಂ ಸರ್.
ಇನ್ಯಾರು ಪ್ರಶ್ನೆ ಇದೆ ಇಲ್ಲಿಂದ್ರಲ್ಲಿ?
ಇಲ್ಲೇನೂ ಇಲ್ಲ.
ಆಮೇಲೆ ಇನ್ನೂ ನೀವು ಹೇಳಿದ್ರ ಮಣ್ಣಲ್ಲಿ ಆಗಿದೆ ಅಂತ, ಸರಿ, ಅದು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ.
ಇಲ್ಲಿಂದ್ರಲ್ಲಿ ಏನೋ ಪ್ರಶ್ನೆ?
ಇದು ನೀವು ಸುಳಿನ ಹುಳ ವರ್ಷಕ್ಕೊಂದು ಮೂರು ಮೂರು ತಿಂಗಳಿಗೆ ಒಂದೊಂದ್ಸತಿ ಸ್ಪ್ರೇ ಮಾಡೋದು ಕಷ್ಟ ಆಗಿದೆ.
Good good.
ಚಿಕ್ಕ ಸೊಸಿ ಇದ್ದಾಗ ಸ್ಪ್ರೇ ಮಾಡ್ಬೋದು. ಸೊಸಿ ಬೆಳೀತಾ ಬೆಳೀತಾ ಇಂಪ್ರೂವ್ಮೆಂಟೇ ಕಾಣ್ತಾ ಇಲ್ಲ.
ಗುಡ್. ನೋಡಿ, ಒಂದ್ ಹೇಳ್ತೀನಿ, ಈ ಗಿಡಕ್ಕೆ ಒಂದು ರೋಗ ನಿರೋಧಕ ಶಕ್ತಿ ಅನ್ನೋದು ಇದೆಲ್ಲ ಕರೆಕ್ಟ್ ಆಗಿದ್ದಾಗ, 100% ಕರೆಕ್ಟ್ ಆಗಿದ್ದಾಗ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ತದೆ.
ಹಾಂ ಸರ್.
ಆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೆ ಇದು ಕೀಟಗಳನ್ನ ವಿಕರ್ಷಣೆ ಮಾಡುವಂತ ಶಕ್ತಿ ಬರುತ್ತೆ. ಹೆಂಗ್ ವಿಕರ್ಷಣೆ ಮಾಡುತ್ತೆ ಅಂತಂದ್ರೆ, ಇದರಲ್ಲಿ ಆಲ್ಕಲಾಯ್ಡ್ಸ್, ಟರ್ಪಿನಾಯ್ಡ್ಸ್ ಅಂಡ್ ಫ್ಲೇವನಾಯ್ಡ್ಸ್ ಅಂತಕ್ಕಂಥ ರಾಸಾಯನಿಕಗಳನ್ನ ನಮ್ಮ ಬೆವ್ರ ರೀತಿಯಲ್ಲಿ, ನಮಗೆ ಬೆವ್ರು ಬರುತ್ತಲ್ಲ, ಆ ರೀತಿ ಅದನ್ನ ರಿಲೀಸ್ ಮಾಡ್ತದೆ.
ಹಾಂ ಸರ್.
ಆ ಸ್ಮೆಲ್ಗೆ ಕೀಟಗಳು ಹತ್ರ ಬರಲ್ಲ, ದೂರ ಹೋಗ್ತದೆ.
ಹೌದು.
ಅದು ಯಾವಾಗ ರಿಲೀಸ್ ಮಾಡೋದಂತಂದ್ರೆ ಆ ಸ್ಟೇಜಲ್ಲಿ ಇದ್ರೆ ಗರಿನೂ ಕೆಳಗೆ ಬರಲ್ಲ.
ಹಾಂ ಸರ್.
ಆ ಲೆವೆಲ್ ಅಲ್ಲಿ ಇದ್ರೆ ಗಿಡ ಗರಿನೂ ಕೆಳಗೆ ಬರಲ್ಲ, ಆಯ್ತಾ? ಇದಕ್ಕೆ ರೋಗ ನಿರೋಧಕ ಶಕ್ತಿ ಫುಲ್ ಚೆನ್ನಾಗಿರ್ಬೇಕು. ಅಂದ್ರೆ ಇಲ್ಲಿ ನಾನು ಹೇಳಿದ ಮೂರು ಕರೆಕ್ಟ್ ಆಗಿರ್ಬೇಕು. pH correct ಇರಬೇಕು, ಫಲವತ್ತತೆ ಕರೆಕ್ಟ್ ಇರಬೇಕು, ಮಣ್ಣಿನ ತೇವಾಂಶ ಬ್ಯಾಲೆನ್ಸ್ ಆಗಿರ್ಬೇಕು. ಈ ಮೂರೂ ಕರೆಕ್ಟ್ ಆಗಿದ್ರೆ ಇದು ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ. ಇದು ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೆ ಕೀಟಗಳನ್ನ ವಿಕರ್ಷಿಸುತ್ತೆ, ಅದು ಆಕರ್ಷಣೆ ಮಾಡಲ್ಲ. ಯಾವಾಗ ಅದರಲ್ಲಿ ವ್ಯತ್ಯಾಸ ಬರುತ್ತೋ ಅಲ್ಲೋಗೋ ಕೀಟ ಕೂಡ ಹಿಂಗೆ ಆಕರ್ಷಣೆ ಮಾಡುತ್ತೆ.
ಈ ಕಡೆ
ನೋಡಿ, ರೋಗಿಗಳ ಹತ್ರ ಇವು ತುಂಬಾ ಓಡಾಡ್ತವೆ. ಯಾರಾದ್ರೂ ರೋಗದಿಂದ ನರಳ್ತಾ ಇರ್ತಾರಲ್ಲ, ಏನಂತಾರೆ, ಈ ಇಬ್ಬೆಗಳು ಚಿಕ್ಕ ಚಿಕ್ಕ,
ಸಣ್ಣ ಸಣ್ಣ ಸೊಳ್ಳೆಗಳು, ಸೊಳ್ಳೆ ಸೊಳ್ಳೆ ಸೊಳ್ಳೆ. ಹಾಂ, ಸಣ್ಣವು ಕಣ್ಣ ಹತ್ರ.
ಹಾ ಹಾ ಸ್ಮೆಲ್.
ಕರೆಕ್ಟ್, ಅವ್ರ ಹತ್ರನೇ ಬಂದು ಹಿಂಗ್ ಸುತ್ತಾ ಇರ್ತವೆ.
ಹಾಂ, ಹೌದು. ಹಾಂ.
ಯಾರ ಹತ್ರ ಹೇಳಿ?
ರೋಗಿಗಳು.
ಹಾ, ಅವ್ರಿಗೆ ಏನ್ ಗೊತ್ತಾ, ಅವ್ರಿಗೆ ಬೆವರು ಕೂಡ ಉತ್ಪತ್ತಿ ಆಗಲ್ಲ. ಅಂತವ್ರಿಗೆ ಅದು ಜಾಸ್ತಿ ಬರ್ತದೆ. ಅದೇ ರೀತಿ ಮರದಲ್ಲೂ ಕೂಡ ನಮಗೂ ಬೆಳೆಗೂ ಏನು ವ್ಯತ್ಯಾಸ ಇಲ್ಲ. ನೀವು ಸ್ವಲ್ಪ ಕಂಪೇರ್ ಮಾಡಿಕೊಂಡು ಈ ಸಣ್ಣ ಸಣ್ಣ ತಪ್ಪುಗಳನ್ನ ಸರಿ ಮಾಡ್ಕೋಬೇಕು. dr soil ಒಂದು ಹಾಕ್ಬಿಟ್ರೆ ಚೆನ್ನಾಗಾಗತ್ತೆ, ತಪ್ಪು.
ಹಾಂ, ಹೌದೌದು.
dr soil ಹಾಕಿದ್ಮೇಲೆ ಈ ಮೂರು ಅಂಶಗಳನ್ನ ನೀವು 3 ತಿಂಗಳಿಗೋ 6 ತಿಂಗಳಿಗೋ ಕರೆಸಿ ಚೆಕ್ ಮಾಡಿಸ್ಕೊಂಡು ಮಣ್ಣನ್ನ ಸರಿ ಮಾಡ್ಕೊಂಡ್ರೆ 100ಕ್ಕೆ 100 ನೀವು ತೋಟವನ್ನು ಚೆನ್ನಾಗಿ ಇಟ್ಕೋಬಹುದು. ಇದು ಎಲ್ಲಾ ರೈತರಿಗೂ ಕೊಡ್ತಾ ಇರ್ತಕ್ಕಂಥ ಒಂದು ಮೆಸೇಜ್ ಆಗಿದೆ. ಇಡೀ ರಾಜ್ಯದಲ್ಲಿ ಇವತ್ತು ಅಡಿಕೆ ತೋಟ ಅಂತಕ್ಕಂಥದ್ದು ಮೇಜರ್ ಆಗಿದೆ. ನಾನಾ ರೀತಿಯ ಸಮಸ್ಯೆಗಳು ಒದ್ದಾಡ್ತಾ ಇದ್ರೆ ಎಲ್ಲಕ್ಕೂ ಪರಿಹಾರ ಮಣ್ಣಿನ ಜೈವಿಕ ವೈವಿಧ್ಯತೆಯನ್ನ ಹೆಚ್ಚಿಸ್ಕೊಳ್ಳೋದು, ವಾಟರ್ ಮ್ಯಾನೇಜ್ ಮಾಡೋದು, ಮಣ್ಣಿನ ಫಲವತ್ತತೆಯನ್ನ ಇರೋ ರಿಸೋರ್ಸ್ನ ಬಳಸಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ಕೊಳ್ಳೋದ್ರಿಂದ ಅದ್ಭುತವಾಗಿ ಬೆಳೆಯನ್ನು ಬೆಳಿಬಹುದು. ಸಂಪರ್ಕಕ್ಕಾಗಿ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತು ನಿಜವಾಗ್ಲೂ ಒಂದು ಅಡಿಕೆ ಅಂತಂದ್ರೆ ಲಕ್ಷ್ಮಿ ಬೆಳೆ ಆಗಿದೆ ಅಲ್ವಾ?
ಹಾಂ ಸರ್. ಹಾಂ ಸರ್.
ಹೌದು ಸರ್.
ಲಕ್ಷ್ಮಿ ಬೆಳೆ ಆಗಿದೆ. ನೀವು ಆಲಸ್ಯ ಬೇಡ, ಪರಿಹಾರ ತಗೊಳ್ಳಿ. ನಮ್ಮ ಸಂಸ್ಥೆ ಇಡೀ ರಾಜ್ಯದಲ್ಲಿ ಎಲ್ಲಾ ಭಾಗದಲ್ಲೂ ನಾವಿದ್ದೀರಿ. ಇದಕ್ಕೆ ಕಾಲ್ ಮಾಡಿ ಬರ್ತೀರಿ, ನಿಮ್ಮ ತೋಟವನ್ನ ಸರಿ ಮಾಡ್ಕೊಡ್ತೀರಿ. ಇದೇ ತೋಟವನ್ನ ಇವತ್ತು ನಾವು ಸರಿ ಮಾಡ್ಲಿಕ್ಕೆ ಇವತ್ತಿನ ನಾವು ಪ್ರಾರಂಭಿಸ್ತಾ ಇದ್ದೀರಿ. ಇನ್ನು 3 ತಿಂಗಳಲ್ಲಿ ಮತ್ತೊಂದು ಲೈವ್ ಇದೆ ಈ ಜಾಗದಿಂದ ಬರೋಣ ಅಂತ ಹೇಳ್ತಾ, ಸೊ ನಿಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Thank you sir.